ಸರ್ ನಮಸ್ತೆ, ನಾನು ಜಯಂತ್ ಕೊಳಮೆ ಬಂದೆ. ನಮ್ಮ ಇದು ಕೆಲವು ತುಳುನಾಡು ದೈವಲು ಮಸೀದಿಗೆ ಭೇಟಿ ಕೊರ್ಪಿನ ಪೂರ ಕೆಲವು ಕಡೆ ಉಂಡು. ಬೊಕ್ಕ ದೈವದ ಪಾರಿಡ್ಲ ಯಾನ್ ಅಂಚಿನ ಪಂಡಿತರ ನಂದು ಮಂತೊಂದೆ ಇಂಚಿನ ಪಂಡಿತನ ಪರ್ಪಿನ ನಂಗೆ ಕೇನಂದ ಒಂದು ಇತ್ತದ ಯುವಜನಗಳಿಗೆ ಒಂಚೂರು ಸಂಶಯ ದ್ವಂದ್ವ ಉಂಡು. ಉಂದನೆ ಇಂಚೆನೆ ದೈವದ ದುಮ್ಮು ದಿಂಚಿ ಬೈದಿನ ಎಂಕಲ ಹಿರಿಯಾಕಲು ಎಂಕಲ ಅಜ್ಜಿ ಪಿಜ್ಜಿ ಪಾತ್ರ ಕೇಂದ್ರ ಎಂಕುಲು. ಉದಾಹರಣೆಗೆ ಎಂಕಲ ಬೈಲ್ದ ಪಲ್ಲಿದ ಸೇಕರಣೆ ಪಂಡಿತರ ನಂದು ಮತ್ತೊಂದು ಬಂದು ದೈವ ಅನ್ಕೊಂಡು ಪೂರಾ ದೈವ ಎಂಗ ಗ್ರಾಮ ದೈವ ಅನ್ಕೊಂಡು ಮಾಗಣ ದೈವ ಪನ್ಪ ಅಂದಿಟ್ಟು ಇತ್ತದ ಯುವಜನಗಳಿಗೆ ಒಂಚೂರು ಪಲ್ಲಿದ ಸೇಕೇರು ಪಂಡಿತರ ಲೆತ್ತೇರು ಪನ್ಪಿನ ಒಂಜಿ ಬೇಜಾರ್ಲ ಒಪ್ಪೆರೆ ಯಾವ ಇಂದ ಬಗ್ಗೆ ಸರ್ ಸ್ಪಷ್ಟನೆ ಕೊಡೊಂದು.
ಪಂಡೆ ಅಲ್ಪ ಈ ಕಡೆ ಪಂಡೆ ಅಂಡ ಇಂದು ದಾನ ಕತೆ ಆತನ ಎಕಡೊಂಜಿ ಪಂಡೆ ಅತಿ ನನೊಂಜಿ ನಮ್ಮ ಸಹೋದರ ಧರ್ಮೀಯಡ ಒಂಜಿ ನಾಲ್ ಪ್ರಶ್ನೆ ಕೇಂಡ ಆಡೊಂಜಿ ಆಜಿ ಪ್ರಶ್ನೆ ಕಂಡ ಉತ್ತರ ಕೊರ್ಪಿ. ತುಳುನಾಡದ ದೈವಾರಾಧನೆಗೆ ಸಂಬಂಧ ಆ ಹುಡುಗಡನೆ ಪೋದಿತ್ತೆ ಈ ದ್ವಂದ್ವತೆ ನಿಕಲ್ ಮನ್ಪು ಇರತ್ತೆ. ಆ ದ್ವಂದ್ವತೆ ಮಂತನ ಜೋಕ್ಲೆಗ್ ಒಂಜಿ ಎರಡು ಪ್ರಶ್ನೆ ಕೇಂದ್ರ ಬೊಕ್ಕ ಇರಗೆ ಮಾನಸಿಕವಾದ ಅಕ್ಲೆಗೆ ಒಂಜಿ ತೆರಿಪಾವನ ಬೇಲೇನು ಮಂತೊಂದು ಬತ್ತನಾಡಾತ್ ದಯಪಂಡ ದೈವಲೆಂಚ ಪನ್ಪುಣೊಂದು ಕೇಂಡ ಇತ ಇರೆಗ್ ಅಂಚಿನ ಒಂಜಿ ವಿರುದ್ಧವಾದ ಪಾತೇರಿ ಪೆಟ್ಟಿಗೆ ನಮ್ಮ ಆಯ್ನ ಇಂಚನೆ ಯಾನ್ಕೆಯನ್ನೇ ಗುದ್ದುದು ಬರ್ಂದಾವಡೆ ಎಂದು ದೈವಾರಾಧನದ ಕಲನ್ ಗುದ್ದುದು ಬರ್ಂದಾವಡ್ಚಿ ಈ ಮನ್ಪುನೇನು ಪನ್ಪುನೇನು ಅಟೋನ್ ಮನ್ ಪಂತ್ರಾಡೆ ದೈವಾರಾಧನದ ಕಲಟ್ಟು ಯಾನಕೆನ್ನೇ ಬೇರೆ ಈತೆ ಪನ್ಪುಣೆ ದೈವಾಲೆಂಚ ಪನ್ಪುಣು ತಾಡಿ ಕೊಮ್ಮುನು ಪೊಲಿಪಾಡ ತೊರ್ತಿಕಾರನ ಕಡ್ಪಾಡ ಯಾನ ನಿಕ್ಕು ಪಂಡದುಂತೋನ್ ಬೆನ್ ಅಪ್ಪ ಯಾನ್ಕೆಯೊನ್ನೆ ಇಂಚ ಪಂಡ ಅಂಚಿನ ಜನಕುಲಿಗೆ ಗ್ರಾಮ ವ್ಯವಸ್ಥೆಡೆ ಉಪ್ಪುನಾಗ ಒಂಜಿ ದಿನ ಪಂಡನಾಯನ ಸಮಾಧಾನಡು ಲೆತ್ತೊಂದು ಬರ್ತದೆ. ಈತ ಉದಾಹರಣೆ ಈರ್ನ ಗ್ರಾಮಡು ಒಂಜಿ ಗೊತ್ತುಂಡು ಅಡೆ ಲೆತ್ತೊಂದು ಬರ್ತದೆ ತುಲೆ ಎಂಬೆ ಇಂಚ ಇಂಚ ಪಂಡೊಂದುಲ್ಲೆ ಇಂಬೆಗೆ ಒಂಜಿ ಮನವರಿಕೆ ಮನ್ಪುಲೆ ಆತನ ಇಂಚ ಇಂಚ ಆಗ ತಿಳಿಯಲೊಂದು ಪೋಯ್ ಐರ್ಲ ಮೀರ್ದು ನಡತೆಂಡ ಈರು ಇರ್ನ ಬೇಲೆಗೆ ಬಲೆ ತೀರ್ಮಾನಗು ಬಾರಿ ಶೋಕದ ದೈವಲುಲ್ಲ ಐಕತೆ ಐನ ಕೈಟ್ ಅಡ್ಡಾನ ಕರ್ತಲೆ ಸೂಟೆ ಬಿಲ್ಲು ಬಗರಿ ಎಂಚಿನ ದಾಯಗದಿ ಕೊರ್ತನೆ ಏನ ಕೈಟ್ ಏತ ನಮ್ಮನೆದ ಆಯುಧಲುಲ್ಲ ಏನ ಕೈಟ್ ನಮ್ಮ ತುಳುನಾಡ ದೈವಲ್ನ ಕೈಟ್ ಏತ ಆಯುಧಲುಲ್ಲ ನಂಗೆ ತೀರ್ಮಾನದ ತೊನೆ ರತ್ತವು ಆಗ ಬುದ್ಧಿ ಪನ್ಪುಣ ಮತ್ತೆ ಇರೆಗೆ ಆಯ್ಕೆ ಬುದ್ಧಿ ಪನ್ಪುಣ ಮಾತ್ರ ನಮ್ಮ ಮಾನದ ಬುದ್ಧಿ ಪನ್ಪನೋಡು ಒಂದುಂಡು ದೈವಾರಾಧನ ಕಲಟ್ಟು ಐನು ಮೀರ್ದಲ ಇಂಚ ಮಂತೊಂದು ಪೋಪೆ ಬ್ಯಾರಿ ಬರಿಯರೆ ಬಲ್ಲಿ ಪಲ್ಲಿಗೆ ಬೋರೆ ಅಲ್ಲಿ ಬಲ್ಲಿ ಒಯ್ಪೆರ ಬಲ್ಲಿ ಪಲ್ಲಿ ಸೇಕರ್ ಲೆಪ್ಪೆರ ಬಲ್ಲಿ ಎನ್ನ ತೀರ್ಮಾನ ಅತ್ತ ಮಾರ ಅವು ನಿನ್ನ ತೀರ್ಮಾನ ಆರ್ಡ ಬಣ್ಣದ ದುಡ್ಡು ಬಣ್ಣದ ಪಲ್ಲಿ ತೀರ್ಮಾನ ಆಪಣು ಗೊತ್ತಾನೆ ಇರಿಗೆ ಎಂಚ ವಾ ಕಾರಣೋಡ್ಲ ಬಾಕಿದೆಟ್ಟು ದೈವಾರಾಧನೆ ಪನ್ಪು ನಾವು ಒಂಜಿ ವಿಶ್ವಾಸ ದ್ರೋಹಿ ಶಕ್ತಿ ಅತ್ತು ಇನ್ನು ನೆನಪುದಿಲೆ ವಿಶ್ವಾಸಿ ದ್ರೋಹಿ ಶಕ್ತಿ ಅತ್ತು ಮೇರೆ ದೈವಾರಾಧನೆ ಪನ್ಪು ನಾವು ಒಂಜಿ ವಿಶ್ವಾಸ ದ್ರೋಹದ ಶಕ್ತಿ ಅತ್ತು ಈರು ವಾ ಕಾರಣಗಳ ಮನುಷ್ಯ ಈರು ಒತ್ತಿಯಾರ್ನಾಂಡ ಇರ್ನ ಕನ ನೀರು ಭೂಮಿಗೆ ಬೂರಿಯಾರ್ಂಡ ಆ ಜುಮಾದಿನ ಆ ಒಂಜಿ ಮಲ್ರಾಯನತ್ತನ ಗುಡಜನ್ನ ನೆನತೀರು ಒಂಜಿ ಬೊಟ್ಟು ಕನ ನೀರು ಪಾಡಿಯಾರ್ನಾಂಡ ಇರಿನ ಸೋಪೆರೆ ಬುಡ್ಜಾವು ಬಣ ದೈವಾರಾಧನೆ ಪನ್ಪುಣ ಇರೆಗ್ ಅವು ಇರೆಗ್ ಇನಿ ನಂಬಿಕೆ ಜಂದೆ ಇರಿ ಒಂಜಿ ಮುಖ ಕೊರ್ಂಡು ಬಲಿಮೆ ಪೋಂಡು ತಂಬಿಲ ಕೊರ್ಂಡು ಬಲಿಮೆ ಪೋಂಡು ದಾನೆ ಅಂಡ್ ಡೌಟು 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 ನಂಗೆ ಆದತ್ತನ ತಂದೆ ಒಂಜಿ ನೆನಪುದಿಲ್ಲ ಇಲ್ಲ ಒಂಜಿ ಬಂಜಿನ ಪೊಂಜಿ ದುಮ್ಮು ಅಂತ ಪೋಯರ ಬರಿಯರೆ ಗಾಡಿಜ್ಜಿ ಡಾಕ್ಟ್ರಿಜ್ಜಿ ಆ ಪೊರ್ತುಡ್ಲ ಒಂಜಿ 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 ರೂಪಾಯಿ ರುಯಿನ್ ತಡ್ಡೇರ್ದಿ ಸ್ವಾಮಿ ಎನ್ನ ಪೊರ್ಲು ಪೆದ್ದಾಡಿ ಎನ್ನ ಪೊರ್ಲ ಎನ್ನ ಪೆತ್ತೊಂಜಿ ಪೊರ್ಲು ಕಂಜಿ ಪಾಡಾಡು ಎನ್ನ ಅಂಚಾವಡು ಎನ್ನ ಬಾಲೆಗೊಂಜಿ ಪೊದು ಬರಡಂದು ರುಯಿನ್ ತರೆತ್ತದ ಬರಿಕೊಂಜಿ ಅಜಕ್ಕೊಂಡು ಕಟ್ಟಿ ಪೆಟ್ಟಿಗೆ ಸೊಪ್ಪ ನೀರು ಬತ್ತದ ಕನ ನೀರು ಬತ್ತ. ತುಳುನಾಡ ದೈವಾರಾಧನೆಲ ತುಳುನಾಡ್ಲ ನಾಗೆಲ ವಿಶ್ವಾಸಘಾತಕ ಶಕ್ತಿಲತ್ತು ಇರಣ ಧರ್ಮ ಈರ್ನ ದುಡ್ಡುದ ಪಿರವು ತಂಕ ಸಂಪತ್ತದ ಪಿರವುಡು ದೈವಲು ಒಲಿತನೆತ್ತು ಈರ್ನ ಹೃದಯ ಪುಟ್ಟನಂಚಿನ ಭಕ್ತಿ ಈರ್ನ ಇರೆಗ್ ನನೋರ್ದಾನ ಬೇನೆ ಇರೆಗೊಂಜಿ ಗುತ್ತುದಾಯಗಾವಡು ಚಾಕಿರಿದಾಯಗಾವಡತ್ತು ಗ್ರಾಮಸ್ಥಗಾವಡು ಒರಿ ಸಾರ್ವಜನಿಕವಾದ ಆಯೆ ತೇಜೋವದವಂತ ಬೇನೆ ಮಂತದೆಂದಾಂಡ ಆಯೆ ಬತ್ತದ ಈನ ಈನ ಗ್ರಾಮ ದೈವದ ಮೊಟ್ಟುಗು ಬತ್ತ ತರತಗ್ಗದೆ ನಾನು ಏನನ್ನು ಸೋಪ ಏನು ಪಂಡ ಸೋಪ ಇಂಡ ಆಯನ ದೈವ ಸೋಪದಂಡೇ.